ರೈತರು ಬೆಳೆದ ಬೆಳೆಗೆ ಕನಿಷ್ಠ ಬೆಂಬಲ ಬೆಲೆ ಜಾರಿಗೆ ಬರಬೇಕು. ಕಡಿಮೆ ಬೆಲೆಗೆ ಖರೀದಿಸುವ ದಲ್ಲಾಳಿಗಳಿಗೆ ಶಿಕ್ಷೆಯಾಗಬೇಕು. ಆಗ ಮಾತ್ರ ರೈತರ ಬದುಕು ಕುಲ ಉಳಿಯುತ್ತವೆ. ಇಲ್ಲದಿದ್ದರೆ ಇಡೀ ರೈತ ಪರಿವಾರ ಹಾಳಾಗಿ ಕೃಷಿಯಿಂದ ಆಚೆ ಬರಬೇಕಾಗುತ್ತದೆ ಎಂದು ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಕೆ. ಬಸವರಾಜು ತಿಳಿಸಿದರು. ಅವರು ನಗರದ ಸಂವಿಧಾನ ಸರ್ಕಲ್ನಿಂದ ಮೆರವಣಿಗೆ ಹೊರಟು ನಂತರ ಅಂಚೆ ಕಚೇರಿ ಮುಂಭಾಗ ಜಮಾವಣೆಗೊಂಡು ಮಾತನಾಡಿದರು. ಈ ಸಂದರ್ಭದಲ್ಲಿ ಕೆಪಿಆರ್ಎಸ್ ಜಿಲ್ಲಾ ಕಾರ್ಯದರ್ಶಿ ಜಗದೀಶ್ ಸೂರ್ಯ, ರೈತ ಸಂಘದ ಜಿಲ್ಲಾಧ್ಯಕ್ಷ ಹೊಸೂರ್ ಕುಮಾರ್, ಪ್ರಗತಿಪರ ಸಂಘಟನೆಯ ಅಧ್ಯಕ್ಷ ಅತ್ತಿಕುಪ್ಪೆ ರಾಮಕೃಷ್ಣ, ಕಲ್ಕುಣಿಕೆ ಬಸವರಾಜು, ವಿಮಾ ಪ್ರತಿನಿಧಿಗಳ ಸಂಘದ ಅಧ್ಯಕ್ಷರಾದ ಸ್ವಾಮಿ, ಸಿದ್ದಯ್ಯ, ರಾಧಾಕೃಷ್ಣ, ಪುಷ್ಪ ಹಾಗೂ ಮಂಜುಳಾ ಸೇರಿದಂತೆ ನೂರಾರು ಮಂದಿ ಭಾಗವಹಿಸಿದ್ದರು.
ಬೆಳೆ ಬೆಳೆಯಕ್ಕಾಗ್ತಾನೆ ಇವತ್ತೇನ್ ಮಾಡಿ ಖಾಲಿ ಬೇಸಾಯನ ಬಿಟ್ಬಿಟ್ಟು ಎಲ್ಲೋ ನಗರಗಳಲ್ಲಿ ಹೋಗಿ ಇವತ್ತು ಸೆಕ್ಯೂರಿಟಿ ಗಾರ್ಡ್ ಆಗ್ಬೇಕು, ಸೇರ್ಕೊಳ್ಬೇಕಾದ ಸ್ಥಿತಿ ಬಂದಿದೆ. ಹಾಗಾಗಿ ನಾವು ಕೇಳ್ತಾ ಬೇಡಿಕೆ ಏನಪ್ಪ, ಮುಖ್ಯವಾಗಿ ರೈತರು ಬೆಳೆದಂತ ಎಲ್ಲಾ ಬೆಳೆಗೆ ಬೆಂಬಲ ಬೆಲೆ ನಿಗದಿ ಕಾನೂನು ಜಾರಿ ತರಬೇಕಂತೇಳಿ ಈ ನರೇಂದ್ರ ಮೋದಿ ಸರ್ಕಾರಕ್ಕೆ ನಾವು ಕೇಳ್ತಾ ಇದ್ದೀವಿ. ಅವರು 2014ರಲ್ಲಿ ಚುನಾವಣೆ ಟೈಮಲ್ಲಿ ನಾನು ಈ ಕನಿಷ್ಠ ಸ್ವಾಮಿನಾಥನ್ ಆಯೋಗದ ಶಿಫಾರಸು ಪ್ರಕಾರ ರೈತರಿಗೆ ಬೆಲೆ ನಿಗದಿ ಜಾರಿ ತರ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ರು. ಆದ್ರೆ ಇವತ್ತು ಮಾತು ತಪ್ಪಿದರೆ, ಮಾತು ತಪ್ಪದಂತ ಈ ನರೇಂದ್ರ ಮೋದಿಗೆ ರೈತರಿಗೆ ವಂಚನೆ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ. ಈಗಲಾದ್ರೂ ಕೂಡ ನೀವು ಬುದ್ಧಿ ಕಲ್ತ್ಕೊಂಡು ಈ ಕಾನೂನು ಜಾರಿ ತರಬೇಕು ಅಂತ ಹೇಳಿ ನಾವು ಇವತ್ತು ಸರ್ಕಾರವನ್ನ ಇಡೀ ದೇಶದ ಕೋಟ್ಯಾಂತರ ರೈತರು ಒಂದು ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೆ ಇನ್ನೊಂದು ಬೇಡಿಕೆ ಏನಪ್ಪಾ ಅಂತ ಹೇಳಿದ್ರೆ, ಕನಿಷ್ಠ ಕೂಲಿ ಏನಿದೆ ಅದು 31,000 ನಿಗದಿ ಆಗ್ಬೇಕಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ಎಲ್ಲ ಅಗತ್ಯ ವಸ್ತುಗಳ ಬೆಲೆಗಳು ಜಾಸ್ತಿ ಆಗ್ತಿದಾವೆ. ಜನಸಾಮಾನ್ಯ ಬಳಸುವಂತ ಅಕ್ಕಿ, ರಾಗಿ, ದವಸ ಧಾನ್ಯಗಳು ಏನೆಲ್ಲ ಇದಾವೆ, ಕಾಳು ಕಡ್ಡಿ, ಎಣ್ಣೆ ಎಲ್ಲ ವಸ್ತುಗಳು ದಿನ ದಿನ ಜಾಸ್ತಿ ಬೆಲೆ ಜಾಸ್ತಿ ಆಗ್ತದೆ. ಈ ಬೆಲೆಗಳು ಜಾಸ್ತಿ ಆದಾಗ ಅದ್ರ ತಕ್ಕಂಗೆ ಒಂದು ಆದಾಯಗಳಿಲ್ಲ, ಕೂಲಿ ಇಲ್ಲ, ವೇತನ ಸಿಗ್ತಾ ಇಲ್ಲ. ಇದರಿಂದಾಗಿ ರೈತರ ಕೊಂಡುಕೊಳ್ಳೋ ಶಕ್ತಿ ಕಡಿಮೆ ಆಗಿ ಅವರ ಜೀವನ ಮಟ್ಟ ಕೆಳಗಿಳಿತಾ ಇದೆ. ಈ ಜೀವನ ಮಟ್ಟ ಕಳೀತಾ ಇದ್ದಾರೆ. ಹಂಗಾಗಿ ನಾ ಇವತ್ತೇನ್ ಕೇಳ್ತಾ ಇದೀವಿ, ವೈಜ್ಞಾನಿಕವಾಗಿ ಒಂದು ಕೂಲಿ ಏನ್ ಕೇಳ್ತಾ ಇದೀವಿ ಅಂತ ಹೇಳಿದ್ರೆ, ಒಂದು ಗಂಡ, ಹೆಂಡತಿ, ಎರಡು ಮಕ್ಕಳು, ಅವರ ತಂದೆ ತಾಯಿ, ಇವರು ಬದುಕಬೇಕಂತ ಹೇಳಿದ್ರೆ ಅವರ ಶಾಲೆಯ ಖರ್ಚು, ಅವರ ಆರೋಗ್ಯದ ಖರ್ಚು ಎಲ್ಲವನ್ನು ಕೂಡ ಲೆಕ್ಕ ಹಾಕಿದ್ರೆ ಒಂದು ದಿನಕ್ಕೆ ಕನಿಷ್ಠ 1,000 ರೂಪಾಯಿ ಬೇಕು. ಬೇಕಾ ಬೇಡವಾ? 1,000 ಕನಿಷ್ಠ ಒಂದ್ ದಿನಕ್ಕೆ ಬೇಕು. ಆ 1,000 ಒಂದ್ ದಿನಕ್ಕೆ ಬೇಕು ಅಂದ್ರೆ 30 ದಿನಕ್ಕೆ 30,000 ರೂಪಾಯಿ. ಹಂಗಾಗಿ ನಾವು ಕೇಳ್ತಾ ಇದ್ದೀವಿ ಸರ್ಕಾರಕ್ಕೆ 31,000 ಕನಿಷ್ಠ ಕೂಲಿ ನಿಗದಿ ಆಗ್ಲೇಬೇಕು ಅಂತೇಳಿ. ಆದ್ರೆ ಇವತ್ತು ಅನ್ಯಾಯ ಮಾಡ್ತಾರೆ ಯಾರಪ್ಪ ಅಂತ ಹೇಳಿದ್ರೆ ಸರ್ಕಾರಗಳು ಅನ್ಯಾಯ ಮಾಡ್ತಿದ್ದಾವೆ. ಬಹಳ ಬನ್ನಿ ಮೈಸೂರಂತ ಕಡೆ ಕೈಗಾರಿಕೆಗಳಲ್ಲಿ ತುಂಬಾ ವಿದ್ಯಾವಂತ ಹುಡುಗರು ಹೋಗಿ ಸೇರ್ಕೊತಾರೆ, 10,000, 8,000, 9,000 ಕೂಲಿ ಕೊಡ್ತಿದ್ದಾರೆ. ಮಾಡಿದ್ರೆ ಮಾಡು, ಮಾಡಿದ್ರೆ ಆಚೆ ಹೋಗು ಅಂತ ಹೇಳ್ತಿದ್ದಾರೆ. ಬಿಸಿಯೂಟದ ಮಹಿಳೆಯರಿಗೆ ಬಹಳ ಕಡಿಮೆ ಕೂಲಿ ದುಡಿಸ್ಕೊತಿದ್ದಾರೆ. ಅಂಗನವಾಡಿ ಮಹಿಳೆಯರು 50 ವರ್ಷ ಆಯ್ತು, ಇನ್ನೂ ಕಾಯಂ ಮಾಡ್ಲಿಲ್ಲ ಅವ್ರಿಗೆ.
ಅವ್ರ ನಾವು ಕಾಯಂ ಮಾಡ್ಬೇಕು ಅಂತ ಹೇಳಿ ಒಂದು ಕಾರ್ಮಿಕ ನೀತಿಗಳನ್ನು ತರ್ಬೇಕಂತ ಕೇಳ್ತಾ ಇದ್ರು. ಕನಿಷ್ಠ ಕೂಲಿ ವ್ಯಾಪ್ತಿ ತರ್ಬೇಕಂತ ಹೇಳಿದ್ರು ಕೂಡ ಅವನ ವ್ಯಾಪ್ತಿ ತರ್ತಾ ಇಲ್ಲ. ಈಗ ಅಂಗನವಾಡಿಯನ್ನ ಮುಚ್ಚಾಕೋದಕ್ಕೆ ಹಲವಾರು ಹಿಂಭಾಗದಿಂದ ಈ ಕೇಂದ್ರ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ಹಂಗಾಗಿ ನಾವು ಏನ್ ಕೇಳ್ತಾ ಇದೀವಿ, ಕನಿಷ್ಠ ಬೆಂಬಲ ಬೆಲೆ, ಕನಿಷ್ಠ ಏನಿದೆ ಕೂಲಿ 31,000 ನಿಗದಿ ಆಗ್ಬೇಕು, ಎಲ್ಲ ಕಾಯಂ ಸ್ಕೀಮ್ ನೌಕರನ್ನ ಕಾಯಂ ಮಾಡ್ಬೇಕು ಅನ್ನುವಂತ ಒತ್ತಾಯವನ್ನ ನಾವು ನಡೆಸ್ತಾ ಇದೀವಿ. ಹಾಗೆ ಕಾರ್ಮಿಕ ಕಾನೂನುಗಳನ್ನು ತರ್ತಿದ್ದಾರೆ ಇವತ್ತು 4 ಸಂಹಿತೆಗಳು. ಆ ಸಂಹಿತೆಗಳು ಕಾರ್ಮಿಕರನ್ನ ರಕ್ತ ಹಿಂಡುವಂತವು. ಈಗಾಗಲೇ ಕೇಂದ್ರ ಸರ್ಕಾರ ರಾಜ್ಯಗಳ ಮೇಲೆ ಒತ್ತಡ ಹಾಕಿದ್ರೆ ಏನಪ್ಪಾ ಅಂದ್ರೆ 12 ಗಂಟೆ ದುಡಿಸ್ಕೋಬೇಕು ಅಂತ. 1886ರಲ್ಲಿ ಅಮೆರಿಕ ಚಿಕಾಗೋ ನಗರದಲ್ಲಿ ಕನಿಷ್ಠ ಒಂದ್ ದಿನಕ್ಕೆ 8 ಗಂಟೆ ಕೆಲಸ ಇರ್ಬೇಕಂತ ಹೇಳಿ ಹೋರಾಟ ಮಾಡಿ ಹಲವಾರು ಸಾವು ನೋವುಗಳ ತ್ಯಾಗ ಬಲಿದಾನಗಳಿಂದ ಕಾರ್ಮಿಕರು 8 ಗಂಟೆ ಅವಧಿ ತಗೊಂಡಿರುವಂತ. 8 ಗಂಟೆ ಅಂದ್ರೆ ಏನು? 8 ಗಂಟೆ ಕೆಲಸ, 8 ಗಂಟೆ ಮನರಂಜನೆ, 8 ಗಂಟೆ ನಿದ್ದೆ. ಅಷ್ಟಿದ್ರೆ ಮಾತ್ರನೇ ನಾಳೆ ಬೆಳಗ್ಗೆ ಕಾರ್ಮಿಕ ದುಡಿಮೆ ಮಾಡಕ್ ಸಾಧ್ಯ. ಈಗೇನ್ ಮಾಡ್ತಾರೆ ಸರ್ಕಾರಗಳು, ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳ ಮೇಲೆ ನರೇಂದ್ರ ಮೋದಿ ಸರ್ಕಾರ ಒತ್ತಡ ಆಗ್ತಾ ಇದೆ, ಏನಂತ 12 ಗಂಟೆ ದುಡಿಮೆ ಮಾಡ್ಬೇಕು ಅಂತ. ಒಂದ್ ಸಲ ಫ್ಯಾಕ್ಟ್ರಿಗೆ ಹೊಟ್ಟೋದ್ರೆ ಅವ್ನು 12 ಗಂಟೆ ಆದ್ಮೇಲೆ ಈಚೆ ಬರ್ಬೇಕು. ಅಂದ್ರೆ ಎಷ್ಟು ಗಂಟೆ? ದಿನಕ್ಕೆ 4 ಗಂಟೆ ಎಕ್ಸ್ಟ್ರಾ ದುಡಿಸ್ಕೊತಿದ್ದಾರೆ. ಎಕ್ಸ್ಟ್ರಾ ದುಡಿಸ್ಕೊತಾ ಹೋದಾಗ ಏನಾಗ್ತದೆ, ಅವನು 50 ವರ್ಷದಾಗ ದುಡಿಯಕ್ಕಾಗಲ್ಲ, ಒಂದ್ 30 ವರ್ಷಕ್ಕೆ ಅವನ ಜೀವನ ಎಲ್ಲ ಮುಗ್ದೇ ಹೋಯ್ತು.